ಗಳಿಗೆಲ್ಲ ಜಯ ಜಿನೇಂದ್ರ. ನಾನು ಶ್ರೀಮತಿ ವಿಜಯಲಕ್ಷ್ಮಿ ಹೇಮಚಂದ್ರ ಜೈನ್ ಕಾರ್ಕಳ. ನಾನು ಪುರಂದರ ಕೇಸ್ತಿ ಸರ್ ಅವರು ರಚಿಸಿದ ಶ್ರೀ ಪದ್ಮಪ್ರಭು ಗರ್ಭ ಕಲ್ಯಾಣ ಹದಿನಾರು ಶುಭ ಸ್ವಪ್ನ ಗೀತೆಯನ್ನು ಹಾಡುತ್ತಿದ್ದೇನೆ. ಇಳೆಗೆ ಜನಿಸಿ ಬಾ ಶ್ರೀ ಪದ್ಮಪ್ರಭು, ಅಳಿಸುವ ಜ್ಞಾನ ಶ್ರೀ ವಿಶ್ವವಿಭೂ. ಮಾಘ ಕೃಷ್ಣ ಷಷ್ಠಿ ಗರ್ಭಧಾರಣ, ಅಗನ ಶ್ರೀ ಪದ್ಮಪ್ರಭು ಅವತರಣ. ಅರಸಿ ಸುಷಿಮಳ ಸ್ವಪ್ನ ಶ್ರೇಷ್ಠ, ಐರಾವತ ಆನೆ ಸುಪುತ್ರ ಜ್ಯೇಷ್ಠ, ಹೋರಿದಷ್ಟ ಪುಷ್ಟ ಸುತ ಬಲಿಷ್ಠ, ಗಿರಿ ಮೇಲೆ ಸಿಂಹರಾಜ ಪ್ರತಿಷ್ಠ. ಇಳೆಗೆ ಜನಿಸಿ ಬಾ ಶ್ರೀ ಪದ್ಮಪ್ರಭು, ಅಳಿಸುವ ಜ್ಞಾನ ಶ್ರೀ ವಿಶ್ವವಿಭೂ. ಎರಡು ಗಜ ಗೈದ ಲಕ್ಷ್ಮಿ ಅಭಿಷೇಕ, ಸುರಗೈವ ಜಿನ ಜನ್ಮಾಭಿಷೇಕ. ಎರಡು ಹೂಹಾರ ದುಂಬಿಯಾಕರ್ಷಕ, ನರಸುರರಿಗೆ ಧರ್ಮ ಪರಿತೋಷಕ. ಇಳೆಗೆ ಜನಿಸಿ ಬಾ ಶ್ರೀ ಪದ್ಮಪ್ರಭು, ಅಳಿಸುವ ಜ್ಞಾನ ಶ್ರೀ ವಿಶ್ವವಿಭೂ. ಪೂರ್ಣಚಂದ್ರೋದಯ ಶಾಂತಿ ಶೇಖರ, ಸ್ವರ್ಣ ಸೂರ್ಯೋದಯ ತೇಜ ಪ್ರಖರ, ಸ್ವರ್ಣ ಜೋಡಿ ಕಲಶ ನವ ನಿಧಿ ನಿಖರ, ಸ್ವರ್ಣ ಜೋಡಿ ಮೀನು ಚಿತ್ತ ದೃಢಕರ. ಇಳೆಗೆ ಜನಿಸಿ ಬಾ ಶ್ರೀ ಪದ್ಮಪ್ರಭು, ಅಳಿಸುವ ಜ್ಞಾನ ಶ್ರೀ ವಿಶ್ವವಿಭೂ. ಅಂಬುಜ ಕೆರೆ ಸುಲಕ್ಷಣ ಸುರೂಪಕ, ಅಂಬುದಿ ಕೇವಲ ಜ್ಞಾನ ದೀಪಕ, ಅಂಬುಜ ಸಿಂಹಾಸನ ಜಗನಾಯಕ, ಅಂಬರ ವಿಮಾನವರ ಪ್ರದಾಯಕ. ಇಳೆಗೆ ಜನಿಸಿ ಬಾ ಶ್ರೀ ಪದ್ಮಪ್ರಭು, ಅಳಿಸುವ ಜ್ಞಾನ ಶ್ರೀ ವಿಶ್ವವಿಭೂ. ನಾಗಭುವನ ತ್ರಿಜ್ಞಾನ ಗ್ರಹಣ, ಭುಗತ ರತ್ನ ರಾಶಿ ಸುಗುಣಗಹನ, ಅಗ್ನಿಹಗೆರಹಿತ ದುಷ್ಕರ್ಮ ದಹನ, ಸ್ವರ್ಗದ ನಂದಿ ಮಗ ಜಗನ್ಮೋಹನ. ಇಳೆಗೆ ಜನಿಸಿ ಬಾ ಶ್ರೀ ಪದ್ಮಪ್ರಭು, ಅಳಿಸುವ ಜ್ಞಾನ ಶ್ರೀ ವಿಶ್ವವಿಭೂ. ಅರಸಿ ಸುಷಿಮಳ ಷೋಡಸ ಸುಕನಸು, ಧರಣಿ ರಾಜನ ಹದುಳ ಹರುಷ ಮನಸ್ಸು, ಅರುಹ ಶುಭೋದಯ ಶುಭ ರಾತ್ರಿ ನನಸು, ಅರಸು ಶುಭ ಲಾಭ ಸುಖ ಶಾಂತಿ ನನಸು. ಇಳೆಗೆ ಜನಿಸಿ ಬಾ ಶ್ರೀ ಪದ್ಮಪ್ರಭು, ಅಳಿಸುವ ಜ್ಞಾನ ಶ್ರೀ ವಿಶ್ವವಿಭೂ. ಜಯ ಜಿನೇಂದ್ರ.